ಗೇರ್ಬೀಸಿನ ಹೊಳೆಮಲ್ಲೇಶ್ವರ ಜಾತ್ರೆಗೆ ನಲವತ್ತೈದನೇ ವಾರ್ಷಿಕೋತ್ಸವ. ಈ ಬಗ್ಗೆ ಅದೇ ಊರಿನ ನಾಗರಾಜ್ ವಿವರಣೆಗಳನ್ನು ನೀಡಿದ್ದಾರೆ ನೋಡಿ. ನಾಗರಾಜ, ಹೊಳೆ ಮಲ್ಲೇಶ್ವರ ಜಾತ್ರೆ ಗೇರ್ಬೀಸ್ ನಿಮ್ದೇ ಊರಲ್ಲ?
ಅಣ್ಣ. ಹಾಂ, ಹೌದು.
ಈಗ ನಲವತ್ತೈದನೇ ವರ್ಷದ ಜಾತ್ರೆ ಇದು.
ಹಾಂ,
ಇದು ಹೆಂಗ್ ಫಸ್ಟ್ ಪ್ರಾರಂಭ ಆಯ್ತು ಹೇಳು?
ನಮ್ಮ ಗೇರ್ಬೀಸ್ ಜಟ್ಟಪ್ಪನರಿಂದ.
ಜಟ್ಟಪ್ಪನವರು ಅವರು ಗಾಡಿಗರಲ್ಲ ಅವಾಗ, ಮಂತ್ರವಾದಿಗಳು, ಗಾಡಿಗರು, ಔಷಧಿ ನೀಡೋರು ಎಲ್ಲ ಆಗಿದ್ರು ಅವರಲ್ಲ, ಮುಳುಗಡೆಯಿಂದ ಬಂದವರು.
ಹಾಂ, ಹೌದು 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 ಹೌದು, ಮುಳುಗಡೆ ನಮ್ಮದು.
ಅವರೇ ಫಸ್ಟ್ ಸ್ಟಾರ್ಟ್ ಮಾಡಿದ್ದ ಇದು.
ಹೌದು, ಅವರೇ ಸ್ಟಾರ್ಟ್ ಮಾಡಿದ್ದು.
ಅಂದ್ರೆ ದೇವರನ್ನ ತೋರ್ಸ್ಕೊಟ್ಟಿದ್ದವರು.
ದೇವ್ರ ದೇವ್ರ ತೋರಿಸ್ಕೊಟ್ಟಿದ್ದು ಅವರು.
ಅದೊಂದು ಬಂಡೆಗಲ್ಲು, ಬಂಡೆಗಲ್ಲಲ್ಲಿ ದೇವರ ಚಿತ್ರಗಳಿದೆ ಅಲ್ವಾ?
ಬಂಡೆ. ಹೌದು ಹೌದು.
ಮೊದಲಲ್ಲಿ ದೊಡ್ಡ ಹೊಂಡ ಇತ್ತ, ಕಾಣ್ತಿರ್ಲಿಲ್ಲ ಯಾವುದು.
ಹೊಂಡ ದೊಡ್ಡದು ಹೊಂಡ ಇತ್ತು, ಯಾವುದು ಕಾಣ್ತಿಲ್ಲ. ತೀರ್ಥ ಹೊಂಡ ಆಗಿ ಇತ್ತದು, ಒಂಥರ ದೊಡ್ಡದು ಹೊಂಡ ಇತ್ತು.
ಹಾ
ಭಾಳ ಈಚೀಚೆಲ್ಲ ಆಡ್ತಿದ್ರು ಅಲ್ಲಿ, ತುಂಬ ಜನ ಬಂದು ಈಜಾಡ್ತಿದ್ರು ನಮ್ಮ ಸಣ್ಣ ವಯಸ್ಸಲ್ಲಿ.
ಹಾ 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 ಹಾ
ಅಷ್ಟು ಅಷ್ಟ್ರ ಮೇಲೆ ಈ ಊರಿಂದನೇ ಉತ್ಪತ್ತಿ ಆಗಿರೋದು.
ಜಟ್ಟಣ್ಣವರು ಜಟ್ಟಣ್ಣವರು ಅಂದ್ರೆ ನಮ್ಮ ಈಗ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಶಿವಾನಂದನ ತಂದೆ ಅಲ್ವಾ?
ಹೌದು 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 ಹೌದು.
ಆಮೇಲೆ ಯಾರು ಪೂಜೆ ಸ್ಟಾರ್ಟ್ ಮಾಡಿ ಫಸ್ಟ್ ಯಾರಿಂದ ಸ್ಟೂಡೆಂಟ್ ಸ್ಟಾರ್ಟ್ ಮಾಡ್ಸಿದ್ರು ಜಟ್ಟಪ್ಪನವರು ಪೂಜೆ?
ಸ್ಟಾರ್ಟ್ ಮಾಡಿದ್ದು ನಮ್ಮಲ್ಲಿ ಹಿರೇಕರು ಅಂತೇಳಿ ಪುಟ್ಟಪ್ಪ ಗೌಡ್ರು ಇದ್ರು, ಅವರಿಂದನೇ ಸ್ಟಾರ್ಟ್ ಆಯ್ತು.
ಹಾ, ಮಹೇಶ್ ಗೌಡ್ರು ತಂದೆ, ಅವರಿಂದ ಸ್ಟಾರ್ಟ್ ಆಯ್ತು.
ಅಲ್ಲಿ ಮಹೇಶ್ ಅವ್ರ ತಂದೆ ಅವರಿಂದ ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ.
ಈಗ ಮಹೇಶ್ ಗೌಡ್ರು ಮುಂದುವರ್ಸಿದ್ದಾರೆ. ಜಾತ್ರೆ ಸ್ಟಾರ್ಟ್ ಮಾಡಿದ್ದು ಯಾವಾಗ?
ಜಾತ್ರೆ ಸ್ಟಾರ್ಟ್ ಆಗಿ ಅದ್ರ ನಂತರ ಜಾತ್ರೆ ಸ್ಟಾರ್ಟ್ ಆಯ್ತು.
ಅದೇ ನಂತರದಲ್ಲಿ ಮಾಡಿದ್ರು. ಅದಕ್ಕೆ ಯಾರು ನೇತೃತ್ವ ಯಾರ್ದಿತ್ತು?
ಅದ ನಂತರ ಅದಕ್ಕೆ ಎಲ್ಲರೂ ಮೇನಾಗಿ ಕೃಷ್ಣಪ್ಪನವರು, ಪುಟ್ಟಪ್ಪಗೌಡರು, ಹಾಲಪ್ಪನವರು, ಅಪ್ಪನವರು, ವೆಂಕಟಪ್ಪನವರು, ದೊಳ್ಳಿಕಲ್ಲು, ಈ ಕಡೆ ಎಲ್ಲ ಎಲ್ಲ ಜನ ಎಲ್ಲ ಎಲ್ಲರೂ ಸೇರ್ಕೊಂಡಾರೆ.
ಹಾ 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 ಅದು ಯಾವ ಕಡೆ ಆಗ್ತಿತ್ತು ಜಾತ್ರೆ ಅವಾಗ?
ಈ ಕಡೆ
ಈ ಕಡೆದ ಆಗ್ತಿತ್ತು ದಂಡಲ್ಲಿ, ಈ ಕಡೆ ಥಾಮಸ್ ಮೇಸ್ಟ್ರು ಆಗ್ತಿತ್ತು.
ಈ ಕಡೆ ಆಗ್ತಿತ್ತು, ಥಾಮಸ್ ಮೇಸ್ಟರ್ ಜಾಗದಲ್ಲಿ ಆಗ್ತಿತ್ತು ಆಗ್ತಿತ್ತು
ಈಗ ಅಲ್ಲೊಂದು ಮೂವತ್ ಮೂವತ್ತೈದು ವರ್ಷದಿಂದ ಈಗ ಅಲ್ಲಿ ಸ್ಟಾರ್ಟ್ ಆಯ್ತು ಅಲ್ವಾ?
ಅಲ್ಲಾಗಿದೆ, ನಮ್ದು ಅಲ್ಲಾಗಿದೆ.
ನಿಮ್ ಭಾಗದಲ್ಲಿ ಸ್ಟಾರ್ಟ್ ಆಯ್ತು ಈಗ. ಹ್ಮ್
ಎಲ್ಲರೂ ಊರೊಟ್ಟಿಂದ ಎಲ್ಲರೂ ಸೇರ್ಕೊಂಡು ಇವತ್ತಿನವರೆಗೂ ನಡೆಸ್ತಾ ಇದ್ದಾರೆ.
ನಡೆಸ್ತಾರೆ.
ಹ್ಮ್, ಹೌದು,
ನಲ್ವತ್ತೈದು ವರ್ಷ ಆಯ್ತು. ವರ್ಷ ವರ್ಷ ಕಮಿಟಿ ಚೇಂಜ್ ಆಗ್ತಾ ಇರುತ್ತೆ
ಆಗ್ತಾ ಇತ್ತು. ಈಗೆಲ್ಲ ಹುಡುಗರು ಮಾಡ್ತಿದ್ದಾರೆ.
ಹಾ
ಈಗ ಜಾತ್ರೆಗೆ ಈ ಕಡೆ ನಮ್ಮ ಭಾಗ ಎಡೆಹಳ್ಳಿ, ಕೊರ್ಲೆಕಪ್ಪ, ಇರುವಕ್ಕಿ, ಕೆಂಜಿಗಾಪುರ, ಹೊಸೂರು, ಆಮೇಲೆ ಈ ಕಡೆ ಹೊಸೂರಿನಿಂದ ಬರ್ತಿದ್ರು, ಈ ಕಡೆ ರಿಪ್ಪನ್ಪೇಟೆ ಸೈಡ್ನಲ್ಲಿ ಬರ್ತಿದ್ರು, ಹಾಲ್ಗುಡ್ಡೆ ಹಾಲ್ಗುಡ್ಡೆ, ಮಾದಾಪುರ, ಈ ಕಡೆ ಕಳೇಶ್ವರ, ಚಂದಳ್ಳಿ ಎಲ್ಲ ಬರ್ತಿದ್ರು.
ಹಾ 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 ಆಲೂಗುಡ್ಡೆ ಅಂದೆಲ್ಲ ಬರೋದು. ಹಾ ಹಾ ಹಾ
ಎಲ್ಲ ಎಲ್ಲ ಬರ್ತಿದ್ರು ಎಲ್ಲ. ಆಮೇಲೆ ಆಮೇಲೆ ಜಾತ್ರೆ ಮಾಡೋಕ್ಕೆ ಸ್ವಲ್ಪ ದುಡ್ಡು ಕಾಸಿಂದೆಲ್ಲ ಸ್ವಲ್ಪ ಶಾರ್ಟೇಜ್ ಬರೋಕೆ ಹಿಡಿತು. ಹೆಂಗೆ ಮಾಡ್ಬೇಕು ಏನು ಮಾಡ್ಬೇಕು, ಸ್ವಲ್ಪ ಜಾಸ್ತಿ ಅದ್ದೂರಿಯಾಗಿ ಮಾಡ್ಬೇಕಲ್ಲ ಅಂತೇಳಿ ಒಂದ್ಸಲ ಎಲ್ಲ ಕೂತ್ಕೊಂಡು ಈ ದೀಪಾವಳಿಗೆ ಕರಿ ದಿವಸ ಇಲ್ಲ ದೀಪಾವಳಿ ಮಧ್ಯ ಒಂದು ದಿವಸ ನಾವು ಕೂತ್ಕೊಂಡು ಏನಂದರೆ ಅಲ್ಲೇ ಮನೆ ಹತ್ರ ಅಲ್ಲಿ ಕೂತ್ಕೊಂಡು ಒಂದು ತೀರ್ಮಾನ ತಗೊಳ್ತೀವಿ, ಹೆಂಗೆ ಮಾಡ್ಬೇಕು ಏನು ಮಾಡ್ಬೇಕು ಅಂತೇಳಿ ಮಾಡಿದಾಗ ಇಲ್ಲಪ್ಪ ಗದ್ದೆ ಹೋಗ್ತಾ ಗುತ್ತಿಗೆ ತೊಗೊಂಡು ಮಾಡ್ತಿದ್ವಿ ನಾವು.
ಹಾ ಹ್ಮ್ ಹ್ಮ್ ಹಾ ಹ್ಮ್
ಅಲ್ಲಿ ಇಲ್ಲಿ ಗುತ್ತಿಗೆ ತಗೊಂಡು ಆ ದಿವಸ ಮನೆಗೆ ಒಂದು ಎರಡು ಆಳು ಅಂತ ಮಾಡ್ಕೊಂಡು ಗುತ್ತಿಗೆ ತಗೊಂಡು ಅದು ಬೇಡ ಅಂತೇಳಿ ಕೊನೆಗೆ ಒಂದು ಎರಡು ಎಕರೆ ಮೂರು ಎಕರೆ ಎಲ್ಲ ಗುತ್ತಿಗೆ ತಗೊಂಡು ಆ ಗದ್ದೆ ಇಟ್ಕೊಂಡು ಅದ್ರಲ್ಲಿ ಬರೋಂಥ ದುಡ್ಡನ್ನು ತಗೊಂಡು ಇಟ್ಟು ಆಮೇಲೆ ಕೆಲವು ಹಳ್ಳಿಗೆ ಹಳ್ಳಿಗಳಿಗೆಲ್ಲ ಹೋಗ್ತಿದ್ವಿ ನಾವು.
ಹ್ಮ್ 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 ಯಾವ್ದು ಈ ಗಾಡಿ ಕಟ್ಕೊಂಡು ಹೋಗ್ತಿದ್ರಾ?
ಹಳ್ಳಿಗಳಿಗೆಲ್ಲ ಹೋಗ್ತಿದ್ವಿ. ಆ ಎತ್ತಿನ ಗಾಡಿಗಳಲ್ಲೇ, ಎತ್ತಿನ ಗಾಡಿ ಇತ್ತು.
ಹ್ಮ್ ಹ್ಮ್
ಆ ಅಷ್ಟ್ರ ಮೇಲೆ ಸೈಕಲ್, ಕೆಲವ್ರ ಮನೆಗೆಲ್ಲ ಸೈಕಲ್ ತಂದ್ರು. ಆ ಸೈಕಲ್ ಮೂಲಕವಾಗಿ, ಹೌದು, ಸೈಕಲ್ ಬಂದ್ಮೇಲೆ ಎಲ್ಲ ಚೀಲ ತಗೊಂಡು ಮನೆಗೆ ಒಬ್ರು ಇಬ್ರು ಎಲ್ಲ ಹೋಗ್ಬಿಟ್ಟು ಎಲ್ಲ ತಗೊಂಡು ಎಲ್ಲ ಏನೇನು ಕೊಡ್ತಾರೆ, ಭತ್ತ ಕೊಡ್ತಿದ್ರು.
ಸೈಕಲ್ ಎಲ್ಲ ಆಮೇಲೆ ಬಂತು. ಹ್ಮ್ ಭತ್ತ ಕೊಡ್ತಿದ್ರ ಅವಾಗ? ಹಾ
ಆ ಭತ್ತ ತಗೊಬಂದು ಅಕ್ಕಿ ಮಾಡಿಸಿ ಅದನ್ನ ತಗೋ ಹೋಗಿ ಮತ್ತು ಉಳಿದಿರೋಂಥ ಭತ್ತನ ಮಾರ್ಬಿಟ್ಟು ಅದ್ರಾಗ ಬಂದಿರೋಂಥ ದಿನಸಿ ಐಟಮ್ ಎಲ್ಲ ತಗೊಂಡು ಹೋಗಿ ಅಚ್ಚುಕಟ್ಟಾಗಿ ಎಲ್ಲ ಜಾತ್ರೆ.
ಹಾ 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 ಜಾತ್ರೆ ಮಾಡಿ ಹೇಳು.
ಆಮೇಲೆ ಕೃಷ್ಣಪ್ಪನವರು ಎಲ್ಲ ವಿಚಾರದಾಗೂ ಒಂದು ಸಂಘ ಸಂಸ್ಥೆ ಅಂತ ಕಟ್ಟಕ್ಕೆ ಅವರೇ ಕಾರಣಕರ್ತರು.
ಹ್ಮ್
ಎಲ್ಲರಿಗೂ ಹುಡುಗರಿಗೆ ಕರೆಸಿ ಮಾಡಿ ಒಂದು ಕೆಲಸ ಕಾರ್ಯದಲ್ಲಿ ಎಲ್ಲದಕ್ಕೂ ಭಾಗವಹಿಸ್ಕಿಂತ ಮಾಡ್ಬೇಕು, ಇಂಥದ್ದು ಬೇಡ್ಬೇಕು ಅನ್ನೋದು ಎಲ್ಲದನ್ನು ಜ ಮನವರಿಕೆ ಹೇಳಿ ತಿಳಿಸ್ಕೊಡ್ತಿದ್ರು ಎಲ್ಲ ವಿಚಾರದಲ್ಲೂ.
ಹ್ಮ್ ಹ್ಮ್
ಯಾವುದೇ ಒಂದು ಊರಿನ ಅಭಿವೃದ್ಧಿ ಕಾರಣಕ್ಕೆ ಅವರೇ ಕಾರಣಕರ್ತರು.
ಹ್ಮ್ ಹ್ಮ್
ಪ್ರತಿಯೊಂದು ಯಾವುದೇ ಒಂದು ಹೇಳೋದಾಗಲಿ ಕೇಳೋದಾಗಲಿ, ಆಮೇಲೆ ಯಾರಿಗಾರ ಕರ್ಸಿ ಮಾತಾಡ್ಸೋದಾಗಲಿ, ಊರಿಂದ ಯಾವುದೇ ಒಂದು ಕೆಲಸ ಆಗಬೇಕು ಮುಂದಾಳತ್ವವಾಗಿ ಎಲ್ಲ ಊರಿನವರು ಸೇರಿಸಿ ಒಂದು ಜನ ಸೇರ್ಸೋದಾಗಲಿ ಮತ್ತೊಂದಾಗಲಿ, ಆಮೇಲೆ ಊರವರು ಅವರಿಗೆ ಸಾಕಷ್ಟು ಗೌರವ ಕೊಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಇನ್ನು ಎಲ್ಲ ಕೆಲಸದಲ್ಲೂ ಊರು ಯಾವುದೇ ಒಂದು ಕರ್ಸ್ಬೇಕು, ಏನೋ ಒಂದು ಕೆಲಸ ಆಗ್ಬೇಕು, ಯಾರಿಗಾರ ಕರ್ಸ್ಬೇಕು ಮಾಡ್ಬೇಕು ಅಂದ್ರೆ ಅವರು ನೇತೃತ್ವದಲ್ಲೇ ಆಗೋದು ಪ್ರತಿಯೊಂದು ವಿಚಾರದಲ್ಲೂ.
ಹ್ಮ್ ಹ್ಮ್
ಇವತ್ತೆಲ್ಲರಿಗೂ ನಮ್ಮಲ್ಲಿ ಒಂದು ಇಷ್ಟು ಬೆಳವಣಿಗೆಗೆ ಅವರೇ ಕಾರಣ ಪ್ರತಿಯೊಂದು ವಿಚಾರದಲ್ಲೂ. ಊರೊಂದು ಊರಿನ ಒಂದು ವಿಚಾರದಲ್ಲಿ ಯಾವುದೇ ಒಂದು ಏನೇ ಒಂದು ಆಗಿದ್ರು ಆದ್ರೂ ಕೂಡ ಯಾವುದೇ ಒಂದು ಇವತ್ತು ನಿಮ್ಮ ಕಾಲದಲ್ಲಿ ಸಾಕಷ್ಟು ಕೆಲಸಗಳು ಬಂದು ರೋಡ್ ಇರಲಿಲ್ಲ, ಆಯ್ತಾ, ಇರಲಿಲ್ಲ ಸಾಕಷ್ಟು. ಯಾವತ್ತು ಹೆಚ್ಚು ಕಮ್ಮಿ ಇಡೀ ಊರವರು ರಾತ್ರಿ ನಾಲ್ಕು ಗಂಟೆ ರಾತ್ರಿ ಎದ್ದು ಹೋಗಿ ಪಾತ್ರೆಯಲ್ಲಿ ನೀರು ಸೇರ್ತಿದ್ವಿ.
ಹ್ಮ್
ಅದೇ ನೀರು.
ಹ್ಮ್
ಅದು ಬಿಟ್ಟರೆ ಆ ರಣಿನ ಬಾವಿ ಅದರಲ್ಲಿ ನೀರು ತಗೊಂಬರ್ತಿದ್ದೀವಿ.
ಹ್ಮ್
ಹೊಳೆಯಲ್ಲಿ ಮಳಲ್ ಬಗೆದು ಅದರಲ್ಲಿ ನೀರು ತಗೊಂಬರ್ತಿದ್ದೀವಿ ಸಾಕಷ್ಟು. ಅದರ ನಂತರ ಬಾವಿ ಆದವು
ಹ್ಮ್
ಸಾಕಷ್ಟೆಲ್ಲ ಅಭಿವೃದ್ಧಿಗೆ ಅವ್ರು ಕೂಡ ಹಿರಿಯರಣ ಸಾಕಷ್ಟು ಒಳ್ಳೊಳ್ಳೆ ವ್ಯಕ್ತಿಗಳಿಲ್ಲ. ಈ ಕಡೆ ಭಾಗದಲ್ಲಿ ನಮ್ಮ ಬುಲ್ಡಣ್ಣ, ಆಮೇಲೆ ನಮ್ಮ ರಾಮಣ್ಣ, ನಾಗಮ್ಮ, ಎಷ್ಟು ಪಾಪ ಅಮ್ಮ, ಆ ತಾಯಿ ನಮ್ಮ ಮನೆಗೆ ಒಂದು ಹಂಚ್ ಫಸ್ಟ್ ಪ್ರಥಮವಾಗಿ ನಮ್ಗೆ ಏರ್ ಮನೆಗೆ ಅದು ಮೆಂಬರಾಗಿ ಪಂಚಾಯತಿಯಿಂದ ಹಂಚ್ ಕೊಡ್ಸಿತ್ತು ಅಂತ.
ಹ್ಮ್ ಅದಿಲ್ಲ
ಅದಿಲ್ಲ. ಆದ್ರೆ ಎದಗಾರಿಕೆ ಅಮ್ಮ ಅಮ್ಮ ಅದಮ್ಮ ಧೈರ್ಯವಂತ.
ಧೈರ್ಯವಂತರು.
ಅದ್ರ ಅದೇ ಇವತ್ತು ನಮ್ಮ ಕೃಷ್ಣಪ್ಪ ಕೃಷ್ಣಪ್ಪ ಬಿಟ್ರೆ ಅದು ಅಮ್ಮ ಯಾವುದೋ ಒಂದು ವಿಚಾರದಲ್ಲಿ.
ಸುಬ್ಬಣ್ಣ ಇಲ್ಲ, ಸುಬ್ಬಣ್ಣ. ಹಾ ಆಮೇಲೆ ಸುಬ್ಬಣ್ಣ ಇಲ್ಲ, ಸುಬ್ಬಣ್ಣ ತಿರೋದ, ಕೊರಮೂರು ಸುಬ್ಬಣ್ಣ ತಿರೋದ,
ಸುಬ್ ಸುಬ್ಬಣ್ಣ, ನಮ್ಮ ಇವರು ಜ ಜೇನ್ಕಲಪ್ಪ
ಜೇನ್ಕಲ್ ಅಣ್ಣ ತಿರೋದ, ಜೇನ್ಕಲ್ ಅಣ್ಣನ ತಂದೆ ತಿರೋದ್ರು, ಭರಮಣ್ಣ ಅವ್ರ ಅಣ್ಣ ತಿರೋದ್ರು.
ತಂದೆ ತೀರ್ಕೊಂಡ್ರು, ಬರಮಣ ತೀರೋದ್ರು.
ಹ್ಮ್
ಈ ಕಡೆ ಹೋದರೆ ನಮ್ಮ ಈ ಟಾಕಪ್ಪರ ಮನೆ ಕಡೆ ಹೋದರೆ ಅವರು ತಂದೆ ತೀರ್ಕೊಂಡ್ರು, ಅಜ್ಜಿ ತೀರ್ಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಈ ಕಡೆ ನಮ್ಮ ಭದ್ರಾವತಿ ಊರ ಅಜ್ಜ ಇದ್ರು, ಅವರೊಬ್ರು ತೀರ್ಕೊಂಡ್ರು.
ಹ್ಮ್
ವೆಂಕಟಪ್ಪನವ್ರು ಇಲ್ಲ, ನಮ್ಮ ಕೃಷ್ಣಪ್ಪನವ್ರಿಲ್ಲ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಜಟ್ಟಪ್ಪನವರು ಅಜ್ಜ. ಈ ಕಡೆ ಆ ಕಡೆ ಈ ಕಡೆ ನಮ್ಮ ಅಜ್ಜ ಬೈರಾಜ್ಜ ಇಲ್ಲ, ನಿಂಗಪ್ಪನವ್ರಿಲ್ಲ, ಆಮೇಲೆ ಹುಚ್ಚಪ್ಪನವ್ರಿಲ್ಲ, ರಾಮು ಇಲ್ಲ,
ಹುಚ್ಚಪ್ಪ ಹುಚ್ಚಪ್ಪ ಹುಚ್ಚಪ್ಪನ ತಮ್ಮ ಎಲ್ಲ ತೀರೋದ್ರು. ಹಾ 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 ಅಚ್ಯುತನ ತೀರೋದ್ರು.
ಅಚಿತಾಚಾರ ತೀರ್ಕೊಂಡ್ರು,
ಆ ಕಡೆ ನಾಯರಿಲ್ಲ.
ನಾಯರಿಲ್ಲ,
ಹಾ ಕುಂಗೋಡು ಪುಟ್ಟಪ್ಪ ಇಲ್ಲ.
ಕೊಂಡ್ಗ ಕೊಂಡ್ಗಾಡಲ್ಲಿ ಪುಟ್ಟಪ್ಪನವ್ರಿಲ್ಲ. ಆಮೇಲೆ ಆ ಕಡೆ ಬಿ ಬಿ ರಾಜ್ಯ,
ಹಾ
ಆಮೇಲೆ ಗಾಮ್ ಗಾಮಣ್ಣ,
ಹ್ಮ್
ದೇ ರಾಜಣ್ಣ, ತೊಳಿಕಲ್ಲು,
ಹ್ಮ್ ಹ್ಮ್ ಜಟ್ನಾಯಕರಿಲ್ಲ, ಜಟ್ಟಣ್ಣ ತೀರೋದ್ರು, ಇವರು ಗೌಡ್ರಿಲ್ಲ, ಪುಟ್ಟಪ್ಪ ಗೌಡ್ರಿಲ್ಲ.
ಜಟ್ ಜಟ್ಟ ಗೌ ಗೌಡ್ರಿಲ್ಲ, ಪುಟ್ಟ ಗೌಡ್ರಿಲ್ಲ.
ಹ್ಮ್ ಇವರೆಲ್ಲ ಒಂದು ತಲೆಮಾರು ಮುಗೀತು ಅಲ್ವಾ?
ಹೌದು ಹೌದು,
ಎರಡನೇ ತಲೆಮಾರಿನಲ್ಲೂ ಕೆಲವರು ಇಲ್ಲ ಈಗ.
ಇಲ್ಲ. ಪ್ರತಿ ವರ್ಷ ಎಳ್ಳಮಾವಾಸ್ಯೆಗೆ ಜಾತ್ರೆ ಪ್ರತಿ ವರ್ಷನೂ ನಡೀತಾ ಬಂದಿದೆ. ಸುಖವಾಗಿ ಎಲ್ಲ ಜನ ಸೇರ್ಬಿಟ್ಟು ಚಂದ ನಡ್ಸ್ಕೊಂಡು ಹೋಗ್ತಾರೆ. ನಿನ್ ಮುಂದೆ ಕೂಡ ಇದೇ ರೀತಿಯಲ್ಲಿ ನಡ್ಕೊಂಡು ಹೋಗ್ಲಿ ಅಂತ ಹೇಳ್ತೀವಿ.
ಹ್ಮ್
ವಿಶೇಷವಾಗಿ ಆ ಆ ದೇವ್ರ ವಿಶೇಷ ಅಂತ ಹೇಳಿದ್ರೆ ಯಾವ್ದಾರ ಒಂದು ಏನಾರ ಒಂದು ಹರಕೆ ಇಂಥವೆಲ್ಲ ಮಾಡ್ಕೊಂಡಾಗ ರುದ್ರಾಭಿಷೇಕ ಮಾಡ್ಬೇಕು ಅಂತ ಹೇಳಿ ಏನಾರ ಮನ್ಸಲ್ಲಿ ಹೇಳ್ಕೊಂಡು ಏನೋ ಮಾಡಿದ್ರೆ ಅಂತ ಹಗ್ಗಾರ್ ಬೇಸಿಗೆಯಲ್ಲಿ ಏನಾರ ಹೇಳ್ಕೊಂಡ್ರೆ ಮಳೆ ಕೂಡ ಬರುತ್ತೆ ಅಂತ ಆ ದಿವಸ ಆ ದಿವಸ ಬಂದಿದ್ರು. ಆ ದಿವಸ ಈ ರುದ್ರಾಭಿಷೇಕ ಮಾಡೋ ಅಂತ ಹೊಳೆಮಲ್ಲೇಶ್ವರ ದೇವರಿಗೆ ಒಂದೇನೋ ಹರಕೆ ಹರಕೆ ಮಾಡ್ಕೊಂಡಾಗ ಹಗ್ಗಾರ್ ಬೇಸಿಗೆಯಲ್ಲಿ ಮರ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಕೃಷ್ಣಪ್ಪನವರು ಹಿಂಗೆ ಅರುಣ್ ಪ್ರಸಾದ್ ಎಲ್ಲ ಇದ್ದಾಗ ಹಿಂಗೆ ಅಣ್ಣ ಏನಾರು ಪ್ರಾರ್ಥನೆ ಮಾಡ್ಕೊಂಡು ಮಾ ಈ ಪೂಜೆ ಮಾಡಕ್ ರುದ್ರಾಭಿಷೇಕ ಮಾಡ್ಕೊಂಡು ಹತ್ತಣಿ ಯಾರ ಮಳೆ ಬಂದೇ ಬರ್ತೈತಿ ಅಂತ ಹೇಳಿದಾಗ ಅವತ್ತು
ಅವತ್ತೇನಾಗಿತ್ತು ಅಂದ್ರೆ, ಅವತ್ತೇನೋ ಸಣ್ಣ ಪುಟ್ಟ ವ್ಯಾಜ್ಯ ಇತ್ತು.
ಹೌದು
ನಾವು ಎಲ್ಲ ಬಂದಿದ್ವಿ, ಪಂಚಾಯತಿ ಮಾಡಿದ್ವಿ. ಪಂಚಾಯತಿ ಯಾರ ಮೇಲೆ ರುದ್ರಾಭಿಷೇಕ ಮಾಡಿಸಿದ್ವಿ, ಯಾರ ಹತ್ರ ಗೌಡ್ರ ಹತ್ರ ಮಾಡಿಸಿದ್ವಿ. ಅವಾಗ ಕೃಷ್ಣಪ್ಪ ಹೇಳಿದ ಮಾತದು.
ಹೌದು,
ಹ್ಮ್
ಹಿಂಗೆ ಒಂದೇನೋ ಯಾರ್ಯಾರಿಗೆ ಮನಸ್ತಾಪವಾಗಿ ಜಗಳ ಆಗಿ ಅದನ್ನ ಆದಾಗ ತಪ್ಪು ಕಾಣಿಕೆ ಕಳಿಸಿ ರುದ್ರಾಭಿಷೇಕ ಮಾಡಿದಾಗ ಈ ತರ ಕೃಷ್ಣಪ್ಪನವರು ಆ ಏನಾರ ಮಳೆ ಬಂದು ಆ ಟೈಮಲ್ಲಿ ಮಳೆ ಏನಾರು ಮಾಡಿದ್ರೆ ಮಳೆ ಬರುತ್ತೆ ಅಂತ ಹೇಳಿದ್ರು. ರುದ್ರಾಭಿಷೇಕ ಮಾಡ ಮಳೆ ಬರುತ್ತೆ ಅಂತ ಹೇಳಿದ್ರು.
ರುದ್ರಾಭಿಷೇಕ ಮಾಡಿದ್ರೆ ಮಳೆ ಬರುತ್ತೆ.
ಅದೇ ಕೂಡಲೇ ಮಳೆ ಬಂದು ಬೇಸಿಗೆ ಬೇಸಿಗೆಯಲ್ಲಿ
ಬೇಸಿಗೆ ಇತ್ತು, ನಾವೆಲ್ಲ ನೆಂದ್ವಿ.
ನಾವು ಮಳೆ ಬಂದು ಕೂಡ ಅಣ್ಣರು ಬಂದಿದ್ರು. ಬಂದಾಗ ಮಳೆ ಮಳೆ ಕೂಡ ಬಂದು ಎಲ್ಲ ಮೈ ಕೂಡ ನೊಂದೋಗಿತ್ತು. ಮೂಲೆಗದ್ದೆ ಸ್ವಾಮಿ ಸ್ವಾಮಿಯವರು, ಆಮೇಲೆ ಕೋಳಿ ಕೋಳಿ ಹೊಂಡು ಸ್ವಾಮಿಯವರು ತುಂಬಾ ವರ್ಷ ಈ ಮಾಡಿದ್ದಾರೆ ಪೂಜೆ.
ಹ್ಮ್
ಸಾಂತ್ ಬೇಲರ್ ಮಾಡಿದ್ದಾರೆ, ಪೂಜೆ ಮಾಡಿದ್ದಾರೆ. ಸಾಂತ್ ಬೇಲ ಸಾಂತ್ ಬೇಲ್ ಕ್ಯಾಂಪರ್ ಪೂಜೆ ಪೂಜೆ ಮಾಡಿದ್ದಾರೆ ದೇವಸ್ಥಾನಕ್ಕೆ ಬಂದು. ಅದು ಬಿಟ್ಟರೆ ನಮ್ಮ ಇವರು ಮೂವ ಸಾಲೂರು ಸ್ವಾಮಿ ಬಂದಿದ್ದಾರೆ,
ಹ್ಮ್ ಮುರುಘಾಮಠ ಸ್ವಾಮಿಯವರು ಫಂಕ್ಷನಿಗೆ ಕರ್ಕೊಂಡ್ ಬಂದಿದ್ದೀವಿ ನಾವು.
ಮುರುಘ ಮುರುಘಾಮಠ ಸ್ವಾಮಿಯವ್ರು ಬಂದಿದ್ದಾರೆ.
ಹ್ಮ್
ಆಮೇಲೆ ಇವ್ರು ಬಂದಿದ್ದಾರೆ ಈಗ ಕೋಣಂದೂರು ಕೋಣಂದೂರು ಸ್ವಾಮಿಯವ್ರು ಬರ್ತಿದ್ದಾರೆ.
ಹ್ಮ್.
ಪ್ರತಿ ವರ್ಷನೂ ತಪ್ಪೇನೆ ಕೆಂಜಾಪುರದ ಶ್ರೀಧರ ಭಟ್ರು ಇವತ್ತಿನವರೆಗೂ ಅವತ್ತು ಅವರು ಅವತ್ತಿನ ವಿಶೇಷ ಅಂದರೆ ಅಂಥ ದಿವಸ ಕರ್ಕೊಂಬರಕ್ಕೆ ಯಾರೂ ಹೋಗ್ತಿರ್ಲಿಲ್ಲ. ಕರೆಕ್ಟಾಗಿ ಒಂದು ಹತ್ತುವರೆಗೆ ಬಂದ್ಬಿಟ್ಟು ಸತ್ಯನಾರಾಯಣ ಸ್ವಾಮಿ ಪೂಜೆಗಳನ್ನು ಅವ್ರು ನಡ್ಕ ಬಂದು ಈ ಕಡೆಯಿಂದ ನಡ್ಕ ಬಂದು ಇವತ್ತಿನವರೆಗೂ ಸತ್ಯನಾರಾಯಣ ಸತ್ಯನಾರಾಯಣ ಪೂಜೆಗಳನ್ನು ಇವತ್ತಿನವರೆಗೂ ನಡ್ಸ್ಕೊಂಡು ಹೋಗ್ತಾರೆ. ನಾವು ಮಾಡ್ಕೊಟ್ಟು ನಡ್ಸ್ಕೊಂಡು ಬರ್ತಿದ್ದಾರೆ, ಬೇರೆ ಯಾರೂ ಬಂದಿಲ್ಲ ಅವರೇ. ಈ ಯಡಹಳ್ಳಿ ಪಂಚಾಯತಿ ವ್ಯಾಪ್ತಿಲಿ ನಲವತ್ತೈದು ವರ್ಷಗಳ ಕಾಲ ಜಾತ್ರೆಗಳು ಆಗ್ತಾ ಇರೋದು ಇದೇ ಪ್ರಥಮ. ಯಾವ ಯಾವ ಜಾತ್ರೆನೂ ಬಂದಿ ಆಗಿಲ್ಲ. ಹೆಚ್ಚು ಜಾತ್ರೆಗಳಾಗಿರೋದು ಗೇರ್ಬೀಸ್ ಹೊಳೆಮಲ್ಲೇಶ್ವರ ದೇವ ದೇವಸ್ಥಾನ ಜಾತ್ರೆ. ಇದೇ ಮೂವತ್ತನೇ ತಾರೀಕು ಜಾತ್ರೆ, ಎಳ್ಳಮಾವಾಸ್ಯೆ ಜಾತ್ರೆ ಒಂದು ಎಲ್ಲರೂ ಭಾಗವಹಿಸ್ಬೇಕು. ಜಾತ್ರೆಗೆ ಒಂದು ತೀರ್ಥ ಪ್ರಸಾದ ತಗೊಂಡು ಸ್ವೀಕಾರ ಮಾಡ್ಬೇಕು ಅಂತೇಳಿ ತಮ್ಮಲ್ಲಿ ಕಡೆ ಕಡೆ ಬೇಡ್ಕೊಂತೀವಿ.